ಪಾದ ಪದುಮವನು ವಜ್ರಾಂಕುಶ ಧ್ವಜ ಪಾದ ಪದುಮಗಳಿಂದ ಒಪ್ಪುವ ಶ್ರೀ ಪಾದ ಪದುಮವ.
ಹರಿಗೋಲಂಬಿಗ ಅದ ಕುಂಬತ್ತು ಚಿತ್ರವು ಅಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರಿಂಬು ನೋಡಿ ನಡೆಸಂಬಿಗ. ಸಂಭ್ರಮದಿಂದ ನೋಡಂಬಿಗ, ಅದರಿಂಬು ನೋಡಿ ನಡೆಸಂಬಿಗ. ಅಂಬಿಗ ನಿನ್ನ ನಂಬಿದೆ ಒಳೆಯ ಬರ.
ಗಣಪತೆ ಮಾತಂಗವದನ ಮೂಷಿಕವಾಹನ ಮಂಗಳಚರಣ ಮಹಾಗಣಪತೆ. ವಿನಾಯಕ ವಿಘ್ನಕೋಟಿ ಹರಣ ವಾಮನ ರೂಪ ಮಂಗಳನೇ ವಿನಾಯಕ ನೀ ವಿಘ್ನಕೋಟಿ ಹರಣ.
ಬಡವನು ನಾನೇಕೆ ಪರದೇಸಿ, ನಾನೇಕೆ ಬಡವನು, ನಾನೇಕೆ ಪರದೇಸಿ. ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು, ನಾನೇಕೆ ಪರದೇಸಿ. ಪುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟಬಂಧುವು ಬಳಗ, ಅಷ್ಟಬಂಧುವು ಬಳಗ ಪುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟು ಸರ್ವ ಬಳಗ ನೀನೇ. ಪುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟ ಸರ್ವ ಬಳಗ ನೀನೇ. ಪೆಟ್ಟಿಗೆಯೊಳಗಿನ
ನಾರಾಯಣ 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 ನಾರಾಯಣ. ಭಕ್ತಿ ಬೇಕು, ಪರಮ ವಿರಕ್ತಿ ಬೇಕು, ಹರಿ ಸರ್ವೋತ್ತಮನೆಂಬ ನೆನವಿರಬೇಕು. ಭಕ್ತಿ ಬೇಕು, ಪರಮ ವಿರಕ್ತಿ ಬೇಕು, ಹರಿ ಸರ್ವೋತ್ತಮನೆಂಬ ನೆನವಿರಬೇಕು. ನಾರಾಯಣ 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 ನಾರಾಯಣ.
ಭೂಮಿ ಜಾತೆಯ ಜಗನ್ಮಾತೆಯ ಸ್ಮರಿಸಿ ವಿಖ್ಯಾತೆಯ, ಕ್ಷೀರವರಿದಿಯ ಕುಮಾರಿಯ ಜಗನ್ಮಾತೆಯ ಸ್ಮರಿಸಿ ವಿಖ್ಯಾತೆಯ, ಕ್ಷೀರವರಿದಿಯ ಕುಮಾರಿಯ ತನ್ನ ಸೇರಿದವರ ಭಯಹಾರಿಯ, ತೋರುವಳು ಮುಕ್ತಿದಾರಿಯ ತನ್ನ ಸಾರ ಸುಂದರ ಶ್ರೀನಾರಿಯ, ತೋರುವಳು ಮುಕ್ತಿದಾರಿಯ ಸರ್ವಸಾರ ಸುಂದರ ಶ್ರೀನಾರಿಯ, ಸೀತೆಯ ಭೂಮಿ ಜಾತೆಯ ಜಗನ್ಮಾತೆಯ ಸ್ಮರಿಸಿ ವಿಖ್ಯಾತೆಯ.
ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬರಿಗಾಲವೇಕೆ?
ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬರಿಗಾಲವೇಕೆ ನೀನಿಟ್ಟ ಕಾಯ. ಆ ನೀನಿಟ್ಟ ಕಾಯ ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನೀ ನನ್ನಲಾರೆ.
ಹತ್ರ ಇಟ್ಕೊಳ್ಳಿ.
ಹರೇ ಶ್ರೀನಿವಾಸ, ಮೋಹನ ರಾಗ, ಮಾತೆ ಲಕುಮಿಯೇ. ಲಕುಮಿಯೇ ನಿನ್ನ ಪೂರಣವ ನೀಡು ಶ್ರೀಹರಿ ಸೇವೆಯ. ಮಾತೆ ಲಕುಮಿಯೇ ನಿನ್ನ ಪೂಜಿಪೆ ತೋರು ಶ್ರೀಹರಿ ಚರಣವ ನೀಡು ಶ್ರೀಹರಿ ಸೇವೆಯ. ಕ್ಷೀರಸಾಗರದಿಂದ ಉದಿಸಿದೆ ದಿವ್ಯ ರೂಪವ ತೋರುತ್ತ, ಕ್ಷೀರಸಾಗರದಿಂದ ಉದಿಸಿದೆ ದಿವ್ಯ ರೂಪ ತೋರುತ್ತ, ಹಿಡಿದು ಮಾಲೆಯ ಕೈಯೊಳು ನೀ ಹಾಕಿದೆ ಹರಿಕೊರಳೊಳು, ಹಿಡಿದು ಮಾಲೆಯ ಕೈಯೊಳು ನೀ ಹಾಕಿದೆ ಹರಿಕೊರಳೊಳು.
ಈ ಅವಕಾಶ ಫಸ್ಟ್ ಟೈಮ್ ಸುಪ್ರಭಾತ ಸಿರಿದೇವಿ ಮೂಕಾಂಬಿಕೆ, ಕರುಣೆಯಲ್ಲಿ ನೋಡಮ್ಮ ಜಗದಾಂಬಿಕೆ. ಕಂದನನ್ನು ರಕ್ಷಿಸಲು ಕಾವಲಿಗೆ ನೀನಿರಲು, ನೋಭಯ ಅಂಜಿಕೆಯು ನನಗೆ ಸಖಿ, ತಾಯಿ ನನಗೆ ಸಖಿ. ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಮೂಕಾಸುರ ಸಂಹಾರಕ್ಕೆ ಮೈದಾಳಿ ನಿಂತೆ, ಕೊಲ್ಲೂರ ಮಣ್ಣಿನಲ್ಲಿ ಕೃಪೆ ಮಾಡಿ ನಿಂತೆ. ಆತರಿಗೆ ಆನಂದ ವಾಹಿನಿಯ ತಂದೆ, ನಿನ್ನನ್ನು ಕಾಣದವ ಇದ್ದರು ಒಂದೇ, ಇರದಿದ್ದರು ಒಂದೇ. ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಕರುಣೆಯಲ್ಲಿ ನೋಡಮ್ಮ ಜಗದಾಂಬಿಕೆ.
ವಲ್ಲಭ ಗೋವರ್ಧನೋದ್ಧಾರಕ, ಆ ಗೋವರ್ಧನೋದ್ಧಾರಕ. ಇನ ಶಶಿಲೋಚನ ಇಂದು ನಿಭಾನನ, ಇನ ಶಶಿಲೋಚನ ಇಂದು ನಿಭಾನನ, ಎನುತ ಕುಂಡಲನಾದನ, ಎನುತ ಕುಂಡಲನಾದನ, ಕನಕಾಮಯ ವಾಸನ ಘನ ಪಾಪನಾಶನ, ಕನಕಾಮಯ ವಾಸನ ಘನ ಪಾಪನಾಶನ, ವೇಣುನಾದ ಹಯವದನ, ವೇಣುನಾದ ಹಯವದನ, ವೇಣುನಾದ ಹಯವದನ, ವೇಣುನಾದ ಹಯವದನ, ಗೋವಿಂದ ಗೋಪಾಲ ಗೋಪಿಕಾ ವಲ್ಲಭ ಗೋವರ್ಧನೋದ್ಧಾರಕ, ಆ ಗೋವರ್ಧನೋದ್ಧಾರಕ.
ನೀ ದೈತ್ಯರ ನೀಗಿ ನಯದಿ ವೇದವ ತಂದೆ ನಳಿನ ನಾಭನೆ ಏನೆಂಬೆ, ನಯದಿ ವೇದವ ತಂದೆ ನಳಿನ ನಾಭನೆ ಏನೆಂಬೆ, ಉಡುಪಿನ ರಂಗ ಕಲ್ಲ ಕಂಬದಿಂದೊಡೆದ ನರಸಿಂಹ, ಉಡುಪಿನ ರಂಗ ಕಲ್ಲ ಕಂಬದಿಂದೊಡೆದ ನರಸಿಂಹ, ಬಿಡದೆನ ಸಲಹೋ ಕೈ ಬೀಡಿ ಇನ್ನೇಕೆ ತಡವೋ, ಉಡುಪಿನ ರಂಗ ಕಲ್ಲ ಕಂಬದಿ ಒಡೆದ ನರಸಿಂಹ, ಉಡುಪಿನ ರಂಗ ಕಲ್ಲ ಕಂಬದಿ ಒಡೆದ ನರಸಿಂಹ, ಒಡೆದ ನರಸಿಂಹ, ಒಡೆದ ನರಸಿಂಹ. ಧನ್ಯವಾದಗಳು.
ಸುರಿಸಮ್ಮ ವರಗಳ ರಾಜೇಶ್ವರಿ, ಹರಸಮ್ಮ ತಾಯೆ ಭುವನೇಶ್ವರಿ, ಸುರಿಸಮ್ಮ ವರಗಳ ರಾಜೇಶ್ವರಿ, ಸುರಿಸಮ್ಮ ವರಗಳ ರಾಜೇಶ್ವರಿ, ಹರಸಮ್ಮ ತಾಯೇ ಹೇ. ಅಖಿಲಾಂಡ ವ್ಯಾಪಿತ ಜಗನ್ಮಾತೆಯೇ, ನಿಖಿಲಾತ್ಮವಾಂಛಿತ ವರದಾತೆಯೇ, ಅಖಿಲಾಂಡ ವ್ಯಾಪಿತ ಜಗನ್ಮಾತೆಯೇ, ನಿಖಿಲಾತ್ಮವಾಂಛಿತ ವರದಾತೆಯೇ, ಸುಖಸಾರ ಸಂಖ್ಯ ಸಿರಿವಂತೆಯೇ ಹರಸಮ್ಮ ತಾಯೇ ಭುವನೇಶ್ವರಿ, ಸುರಿಸಮ್ಮ ವರಗಳ ರಾಜೇಶ್ವರಿ, ಸುರಿಸಮ್ಮ ವರಗಳ ರಾಜೇಶ್ವರಿ, ಹರಸಮ್ಮ ತಾಯೇ.
ಕಣ್ಗಳೆರಡು ಕಾದು ಕಾದು ಕಾಣದಾಯಿತು, ತಾವು ಕಾಣದಾಯಿತು. ಬಂದೆನ್ನ ಕೈಯ ಹಿಡಿದು ತಂದೆ ಪಾರುಗಾಣಿಸು. ವಿಠಲ ವಿಠಲ ವಿಠಲಯ್ಯ, ನಿನ್ನ ತಿರುವಡಿಯ ಕಾಣಗೊಡಯ್ಯ. ಏ ಪಂಡರಯ್ಯ, ಏ ಪಂಡರಯ್ಯ, ನೀನೆ ಜಗದ ತಂದೆ ಕಣಯ್ಯ. ವಿಠಲಯ್ಯ, ನಿನ್ನ ತಿರುವಡಿಯ ಕಾಣಗೊಡಯ್ಯ. ಏ ಪಂಡರಯ್ಯ. ನಮಸ್ತೆ.
ಕಂಜಾಕ್ಷ ಕಾಯಯ್ಯ ಕರುಣನಿಧಿಯೇ, ಬಲ ಭಂಜನನ ಅನುಜನೇ ನೋಡೆನ್ನ. ಅಂಜದೆ ನಾ ನಿನ್ನ ಅಡಿಗಳಿಗೆ ಎರಗುವೆ, ಕುಂಜರ ವರದನೆ ಕೂಡೆನ್ನ. ಅಂಜದೆ ನಾ ನಿನ್ನ ಅಡಿಗಳಿಗೆ ಎರಗುವೆ, ಕುಂಜರ ವರದನೆ ಕೂಡೆನ್ನ. ಕಂಜಾಕ್ಷ ಕಾಯಯ್ಯ ಕರುಣನಿಧಿಯೇ, ಬಲ ಭಂಜನನ ಅನುಜನೇ ನೋಡೆನ್ನ. ನೀನೊಲಿದಾಗಲೇ ನಿಖಿಲ ಸಂಪದ ತನ್ನಿಂತಾನೇ ಬಹುದು ತಡವಿಲ್ಲ. ನೀನೊಲಿದಾಗಲೇ ನಿಖಿಲ ಸಂಪದ ತನ್ನಿಂತಾನೇ ಬಹುದು ತಡವಿಲ್ಲ. ಆನಳಿನ ಭವಾದ್ಯಮರರಿದಕ್ಕೆ ಸಾಕ್ಷಿ ಬಾನು ಸನ್ನಿಭ ಬಾರನಲ್ಲ. ಆನಳಿನ ಭವಾದ್ಯಮರರಿದಕ್ಕೆ ಸಾಕ್ಷಿ ಬಾನು ಸನ್ನಿಭ ಬಾರನಲ್ಲ. ಕಂಜಾಕ್ಷ ಕಾಯಯ್ಯ ಕರುಣನಿಧಿಯೇ, ಬಲ ಭಂಜನನ ಅನುಜನೇ ನೋಡೆನ್ನ.
ಗಜಾನನಂ ಪಾಲಿಸು ಎನ್ನನು ಗಜಾನನಂ. ಲಂಬೋದರನೇ ನಂಬಿದೆ ನಿನ್ನನು, ಕೈಬಿಡಬೇಡವೋ ಗಜಾನನಂ. ಪಾರ್ವತೀವರಸುತ ಗಜಾನನಂ ಪಾಲಿಸು ಎನ್ನನು ಗಜಾನನಂ. ಪಾಶಕುಶಲಧರ ಪಾಪ ವಿಮೋಚನೆ ಪಾಲಿಸು ಎನ್ನನು ಗಜಾನನಂ, ಪಾಲಿಸು ಎನ್ನನು ಗಜಾನನಂ. ಶ್ರೀ
ಶ್ರೀನಿವಾಸ. ಧನ್ಯವಾದಗಳು.
ನಿಂತ್ಕೊಳ್ಳಿ, ನಿಮ್ಮದು ಪೂರ್ತಿ ಹೇಳಲೇ ಇಲ್ಲಲ್ಲ, ಬರೀ ಪಲ್ಲವಿ ಮಾತ್ರ ಹೇಳಿದ್ರಲ್ಲ.
ಶ್ರವಣ ರೂಪ ಶಾಶ್ವತ ಸ್ವರೂಪ ಸದಾ ಸಚಿದಾನಂದ ಶಕ್ತಿ ಸ್ವರೂಪ ಮಾರವೈರಿ ಮೋಹಂಧಕಾರಿ ಸಮ್ಮಾರಿ ನೀಲಲೋಚನ ನಟರಾಜ ಶ್ರೀ ಶೈಲಾದಿವಾಸ ಮಲ್ಲಿಕಾರ್ಜುನ ದೇವಪಾಹಿ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ ತುಂಗಭದ್ರೆಯ ತೀರದೊಳು ಸೋಬಿಪ ಶೃಂಗಗಿರಿಯ ನೆಲಸಿಹ ಮಹಿಮನೆ ವೈದಿಕ ಧರ್ಮದಿ ಧರೆಯೊಳು ಮೋದದಿ ಸಲಹೆನು ತಾ ಬ್ರಹ್ಮ ಕುಲದಿ ಜನಿಸಿ ತಂದೆಗೆ ಬ್ರಹ್ಮ ಪದಕವ ಕೊಡಿಸಿ ಬ್ರಹ್ಮಚರ್ಯರಿಂದೆತಿಪತಿಯಾಗುತ್ತ ಬ್ರಹ್ಮ ಗುರು ಗೋವಿಂದನೊಳ ಹರಿಯನೆ ರಕ್ತಾಭುಜವಾಸಿನಿ ವಿಲಸಿನಿ ಚಂಡಾಸು ತೇಜಸ್ವಿನಿ ರಕ್ತರುಧಿಕರಾಂಬರಿ ಹರಿಸುಖಿ ಯಾ ಮನೋಹಾರ್ದಿನಿ ಮನ್ಮಥ ಪ್ರಕಟಿತ ವಿಷ್ಣು ಚ ಗೇಯಿನಿ ಸಾಮಪಾತು ಭಗವತಿ ಲಕ್ಷ್ಮೀಶ ಪದ್ಮಾಲಯ ಎಂದು ಹೇಳಿಕೊಂಡು ಆರಾಧನೆಯ ಬಾರಿಸ್ಕೊಂಡು ಶ್ರೀ ಮಹಾಲಕ್ಷ್ಮಿ ಸಮುದ್ರ ಮದನ ಕಾಲದಲ್ಲಿ ಅವತರಿಸಿರುವ ಆ ಮಹಾಲಕ್ಷ್ಮಿಯು ನಮಗೆ ಸನ್ಮಂಗಳವನ್ನುಂಟು ಮಾಡಲಿ. ಹರೇ ಶ್ರೀನಿವಾಸ.
ಚೆನ್ನ ಮುನಿದರು ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಒಲಿದರು ಚೆನ್ನ ಮುನಿದರು ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸೋ ಎನ್ನ ಸ್ವಾಮಿ, ತೆರೆಯೋ ಬಾಗಿಲನು ರಾಮ.
ಜಗದೀಶ ನೀ ಕುಣಿದಾಡುತ್ತ ಬಾರೋ ಚನ್ನ ಕೇಶವನೇ ಬಾರೋ, ಜಗದೀಶ ನೀ ಕುಣಿದಾಡುತ್ತ ಬಾರೋ ಚನ್ನ ಕೇಶವನೇ ಬಾರೋ, ಬಾರೋ ಬ್ರಹ್ಮಾದಿ ವಂದ್ಯ ವಸುದೇವ ಸುತನೆ ಬಾರೋ ಬ್ರಹ್ಮಾದಿ ವಂದ್ಯ. ಗೊಲ್ಲರ ಮನೆಗೆ ಹೋಗಲು ಬೇಡ ಗೋವಿಂದ ಕೇಳೋ, ಗೊಲ್ಲರ ಮನೆಗೆ ಹೋಗಲು ಬೇಡ ಗೋವಿಂದ ಕೇಳೋ, ನಿನ್ನ ಹಾಲು ಬೆಣ್ಣೆ ಮೊಸರಿಕುವೆ ಬಾರೋ, ಹಾಲು ಬೆಣ್ಣೆ ಮೊಸರಿಕುವೆ ಉಣ್ಣ ಬಾರೋ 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 ಬ್ರಹ್ಮಾದಿ ವಂದ್ಯ ವಸುದೇವ ಸುತನೇ ಬಾರೋ ಬ್ರಹ್ಮಾದಿ ವಂದ್ಯ.
ದೇವಿ ಶಾರದೆ ನಮಿಪೆ ನಿನ್ನನು ವಾಣಿ ಬ್ರಹ್ಮನ ರಾಣಿಯೇ. ದೇವಿ ಶಾರದೆ ನಮಿಪೆ ನಿನ್ನನು ವಾಣಿ ಬ್ರಹ್ಮನ ರಾಣಿಯೇ.
ಪರಮ ಪರಮವಿದ್ಯೆ
ಪರಮವಿದ್ಯೆಯ ಪೋಷಿಸಿ ಪಾಲಿಸೆನ್ನನು ಪಾವನೆ. ಪರಮವಿದ್ಯೆಯ ಪೋಷಿಸಿ ಪಾಲಿಸೆನ್ನನು ಪಾವನೆ. ದೇವಿ ಶಾರದೆ ನಮಿಪೆ ನಿನ್ನನು ವಾಣಿ ಬ್ರಹ್ಮನ ರಾಣಿಯೇ.
ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕಧನುಕರ, ಸುಂದರ ಮೃಗಧರ ಪಿನಾಕಧನುಕರ, ಗಂಗಾ ಶಿರ ಗಜ ಚರ್ಮಾಂಬರ. ಸುಂದರ ಮೃಗಧರ ಪಿನಾಕಧನುಕರ, ಗಂಗಾ ಶಿರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಮಾಡಿ ಪಡೆದೆನು ನಿನ್ನ, ಕಷ್ಟವಾಯಿತು ನಿಂಜ ನುಡಿಯ ಕೇಳುವುದು. ಚೇಷ್ಟೆಯನು ಮಾಡದಿರೋ ಕೃಷ್ಣ, ಈ ಪರಿ ಬಹಳ ನಿಷ್ಠೂರ ವಚನಗಳ ನಾಡುವರು ಜನರು. ಕೊಂಡು ಹೋಗಲಿ ಬೆಣ್ಣೆ ಪಾಲು.
ಮರ್ದಿನಿ ಗಂಗಾಧರ ಮನಮೋಹಿನಿ ಶೂಲಧಾರಿಣಿ ವಿಶ್ವಕಾರಿಣಿ, ಶೂಲಧಾರಿಣಿ ವಿಶ್ವಕಾರಿಣಿ, ಸರ್ವಮಂಗಳ ಪಾಪ ವಿನಾಶಿನಿ, ಶರಣರ ಕಾಯೆ ಚಾಮುಂಡೇಶ್ವರಿ ಶಂಕರಿ ಶಾರ್ವರಿ ಶ್ರೀ ಭುವನೇಶ್ವರಿ ಕಾತ್ಯಾಯಿನಿ ಹರಿವೈ ಕರಿವಾಯಿನಿ ಸರ್ವಾಚಿತೆ ಸುರಪೂಜಿತೆ ಮಾಹೇಶ್ವರಿ ವಿಜಯಾಂಬಿಕೆ ಸರ್ವಸಂಪದ ನಾರಾಯಣೆ ಶರಣರ ಕಾಯೈ ಚಾಮುಂಡೇಶ್ವರಿ ಶಂಕರಿ ಶಾರ್ವರಿ ಶ್ರೀ ಭುವನೇಶ್ವರಿ.
ಬಾರಯ್ಯ ರಂಗ, ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ, ಬಾರಯ್ಯ, ಬಾರಯ್ಯ ರಂಗ, ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ, ಬಾರಯ್ಯ. ಮಾರಣ ಭಯವ ನಿವಾರಣ ಮಾಡಿದ, ಮಾರಣ ಭಯವ ನಿವಾರಣ ಮಾಡಿದ, ಕಾರುಣ್ಯ ನಿಧಿಯನ್ನ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ. ಬಾರಯ್ಯ ರಂಗ, ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ, ಬಾರಯ್ಯ ನಾರಾಯಣ.
ವೇಣುಗೋಪಾಲನಿಗೆ ಗೊಲ್ಲರೊಡನೆ ಗೋಗಳ ಕಾಯ್ದ ಗೋಪಿನಾಥನಿಗೆ, ಬೃಂದಾವನದಿ ಕೊಂಗಲ ನೋದಿದ ಸುಂದರ ಶ್ರೀಕೃಷ್ಣನಿಗೆ, ನಂದಕುಮಾರಗೆ ನವನಿತ ಚೋರ ನಾರೆಯರೆಲ್ಲ ನಗು ನಗುತ್ತಾ ಆರತಿಯ ನೀತಾರೆ ವೇಣುಗೋಪಾಲನಿಗೆ, ಗೊಲ್ಲರೊಡನೆ ಗೋಗಳ ಕಾಯ್ದ ಗೋಪಿನಾಥನಿಗೆ.
ರಿಯಲಾಗದು ಗೋವ ಕಾಯ್ದ ಗೊಲ್ಲನಂತೆ, ದೇವಲೋಕದ ಪಾರಿಜಾತದ ಹೂವು ಸತಿಗೆ ತಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಹರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ.
ತರಳತನದಿ ವರಳ ನೆಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಮೈಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ತೆರೆದು ಮೈಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಹರಿಯಲಾಗದು. ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಒಲದ ಪುತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ. ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚೆಲ್ವನಂತೆ. ಆವ ಕುಲವೋ, ಆವ ಕುಲವೋ ರಂಗ ಹರಿಯಲಾಗದು.
ದಾಸರೇ ನಿಮ್ಮ ಚರಣ ಕಮಲ ನಂಬಿದೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಗರ್ವರಹಿತಳ ಮಾಡಿಯಮ್ಮನು ಹೊರೆಯ ಭಾರವು ನಿಮ್ಮದೋ. ಗರ್ವರಹಿತವ ಮಾಡಿಯಮ್ಮನು ಹೊರೆಯ ಭಾರವು ನಿಮ್ಮದೋ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲ ನಂಬಿದೆ. ಆ ಏನು ಹರಿಯದ ಮಂದಮತಿನ ನಿಮ್ಮನು ವಂದಿಪೆ. ನೀನು ಹರಿಯದ ಮಂದಮತಿನ ನಿಮ್ಮನು ವಂದಿಪೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲ ನಂಬಿದೆ.
ಅಷ್ಟವಿದಾಯಕ ಮಂಗಳದಾಯಕ ಮಂಗಳಮೂರ್ತಿ ಮೋರಯ, ಸಿದ್ಧಿವಿನಾಯಕ ಮಂಗಳದಾಯಕ ಮಂಗಳಮೂರ್ತಿ ಮೋರಯ. ಜೈ ಗಣರಾಯ ಶ್ರೀ ಗಣರಾಯ, ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರಯ. ಧನ್ಯವಾದಗಳು.